ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಉತ್ತಮ ಕಳಪೆ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಧನರಾಜ್ ವರ್ಸಸ್ ಮೋಕ್ಷಿತಾ ಅವರ ಮಧ್ಯೆ ತುಂಬ ಗಲಾಟೆ ಆಗ್ತಾ ಇದೆ. ಸೊ ಇಲ್ಲಿ ಕೆಲವೊಂದು ಕಾರಣಗಳು ಕೊಡುವಂಥದ್ದು, ಆಮೇಲೆ ನಮ್ಮನ್ನು ಒಂದು ತಮ್ಮ ಟೀಮ್ನ ತಾವೇ ಬಿಟ್ಕೊಡುವಂಥದ್ದು ಕೆಲವೊಂದು ವಿಚಾರಗಳಲ್ಲಿ ಖಂಡಿತವಾಗ್ಲೂ ಅಲ್ಲಿರುವಂಥವ್ರಿಗೆ ಕೆಲವರಿಗೆ ಬೇಜಾರು ಆಗೇ ಆಗುತ್ತೆ. ಆ್ಯಂಡ್ ಇಲ್ಲಿ ಆಗ್ತಿರುವಂಥದ್ದು ಅದೇನೆ. ಸೊ ಇಲ್ಲಿ ಮೋಕ್ಷಿತಾ ಅವರು ಧನರಾಜ್ ಅವರಿಗೇ ಒಂದು ರೀತಿಯಲ್ಲಿ ಕಳಪೆ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಮ್ಮ ಪಾರ್ಟ್ನರ್ ನನಗೆ ಒಂದು ರೀತಿಯಲ್ಲಿ ಕಳಪೆ ಕೊಡ್ತಾರೆ ಅನ್ನೋದನ್ನು ಇಟ್ಕೊಂಡು ಸೊ ಅವ್ರಿಗೆ ಸ್ವಲ್ಪ ಬೇಜಾರಾಗಿದೆ. ಆ್ಯಂಡ್ ಇಲ್ಲಿ ಟಾಸ್ಕ್ ವಿಚಾರ ಅಂತ ಬಂದರೆ, ಸೊ ಅಲ್ಲಿ ಮೋಕ್ಷಿತಾ ಹೇಳುವಂಥದ್ದು ಟಾಸ್ಕ್ ವಿಚಾರದಲ್ಲಿ ಸ್ಮಾರ್ಟ್ ಥಿಂಕಿಂಗು ಅವ್ರ ಕಡೆಯಿಂದ ಆಗಲಿಲ್ಲ ಅಂತ ಕೆಲವೊಂದು ವಿಚಾರ ಹೇಳ್ತಾರೆ. ಆ್ಯಂಡ್ ಅಲ್ಲಿ ನಾನು ಹೇಳುವಂಥದ್ದು ಏನಂತಂದರೆ, ಇವಾಗ ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಸೊ ಟೀಮು ಅಂತ ಬಂದಾಗ ಇಬ್ಬರು ಕೂಡ ಸ್ಟ್ರಾಂಗ್ ಆಗಿದ್ರೇ ಆಗುತ್ತೆ, ಅದರಲ್ಲಿ ಒಪ್ಕೊತೀನಿ ನಾನು. ಒಬ್ಬರು ವೀಕ್ ಅಂತಾದರೆ ಇನ್ನೊಬ್ಬರಿಂದ ಏನು ಅಂತ ಒಂದು ಪರ್ಫಾರ್ಮೆನ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಬಟ್ ಆದರೆ ನನ್ನ ಪ್ರಕಾರ ಓಕೆ, ಸ್ವಲ್ಪ ಧನರಾಜ್ ಆ್ಯಂಡ್ ಮೋಕ್ಷಿತ ಇಬ್ಬರೂ ಕೂಡ ಒಂದು ರೀತಿಯಲ್ಲಿ ಅಂಥ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಸೊ ಇಬ್ಬರದ್ದು ಇಂಡಿವಿಜುವಲ್ ಆಗಿ ತೊಗೊಂಡ್ರು ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಟಾಸ್ಕ್ ವಿಚಾರದಲ್ಲಿ ಇಬ್ಬರಿಂದನೂ ಕೂಡ ಅಂಥ ಒಂದು ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಬ್ಬರಿಂದ ಒಬ್ಬರಿಗೆ ಕಳಪೆ ಕೊಟ್ಟಿದ್ದಾರೆ ಇಬ್ಬರು ಕೂಡ. ಇಲ್ಲಿ ಮೋಕ್ಷಿತ ಬಂದು ಧನರಾಜ್ ಕೊಟ್ಟಿದ್ದಾರೆ, ಧನರಾಜ್ ಹೋಗಿ ಮೋಕ್ಷಿತ ಅವ್ರು ಕೊಟ್ಟಿದ್ದಾರೆ. ಸೊ ಅವರ ಒಂದು ಕೋರ್ಡಿನೇಷನ್ ಇಲ್ಲಿ ಗೊತ್ತಾಗುತ್ತೆ ಯಾವ ಮಟ್ಟಕ್ಕಿದೆ ಅಂತ. ಸೊ ಅಲ್ಲಿ ಧನರಾಜ್ ಹೇಳುವಂಥದ್ದು ಅದೇನೆ, ಸೊ ನನ್ನ ಪಾರ್ಟ್ನರ್ ನನಗೆ ಒಂದು ರೀತಿಯಲ್ಲಿ ಕಳಪೆ ಕೊಟ್ಟಿದ್ದಾರೆ ಅಂತ. ಸೊ ಅಲ್ಲಿ ಆ್ಯಂಡ್ ಅಗೇನ್ ಮೋಕ್ಷಿತ ಹೇಳೋದು, ಸೊ ಪಾರ್ಟ್ನರ್ ಆಗಿ ನೀವು ಎಷ್ಟು ಸಪೋರ್ಟಿವ್ ಆಗಿದ್ದೀರಿ ಅಂತ ಕೂಡ ಅವ್ರು ಹೇಳ್ತಿದ್ದಾರೆ. ಸೊ ಬಟ್ ಕೆಲವು ವಿಚಾರಗಳೇನಂತಂದರೆ ಹೇಳೋ ರೀತಿಯಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಬಟ್ ಅದನ್ನು ತುಂಬ ಜೋರು ವಾಯ್ಸಲ್ಲಿ ಒಂದು ರೀತಿಯಲ್ಲಿ ಗಲಾಟೆ ಮಾಡ್ಕೊಳ್ಳೋವಂಥ ರೀತಿ, ನಾನೇ ಸರಿ ಅನ್ನೋ ಒಂದು ರೀತಿಯಲ್ಲಿ ಹೇಳುವಂಥದ್ದು. ಸೊ ಅದು ಎಲ್ಲೋ ಒಂದು ರೀತಿಯಲ್ಲಿ ಜಗಳಕ್ಕೆ ಕಾರಣ ಆಗುತ್ತೆ. ಅಲ್ಲಿ ಆಗಿರುವಂಥದ್ದು ಅದೇನೆ. ಸೊ ಇಲ್ಲಿ ಅಂದರೆ ನೀವು ಎಷ್ಟು ಸ್ಪೋರ್ಟಿವ್ ಆಗಿದ್ದೀರಿ ಅನ್ನೋದು ಅದನ್ನು ಸಮಾಧಾನವಾಗಿ ಹೇಳಿ ಮುಗಿಸಿದ್ರೆ ಆಗೋಗಿರೋದು, ಅಥವಾ ನಿಮ್ಮದು ಟಾಸ್ಕಲ್ಲಿ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿ ಆಗಿದ್ದರೆ ಮುಗ್ದೋಗಿರೋದು. ಬಟ್ ಅದನ್ನು ಜೋರು ವಾಯ್ಸಲ್ಲಿ ಅರ್ಥ ಆಯಿತಾ ಅದು ಆಯಿತಾ ಅನ್ನೋದು, ಎಷ್ಟು ಸಪೋರ್ಟಿವ್ ಆಗಿದ್ರಿ ಅನ್ನೋದು ಕೆಲವು ವಿಚಾರಗಳಲ್ಲಿ ಆ ಥರ ಮಾತಾಡಿದಾಗ ಜೋರು ಧ್ವನಿಯಲ್ಲಿ ಎದುರುಗಡೆ ಇರುವಂಥವ್ನಿಗೆ ಕೂಡ ಕೆರಳಿಸುತ್ತೆ. ನೀವಿಬ್ಬರು ಒಂದೇ ಒಂದು ಜೋಡಿಯಾಗಿದ್ದೀರಾ ಅಂತಂದ ಮೇಲೆ ಇಬ್ಬರದ್ದು ಕಾಂಟ್ರಿಬ್ಯೂಷನ್ ಬೇಕಾಗುತ್ತೆ. ಸೊ ಒಬ್ಬನೇ ಹೋಗಿ ಆಡೋಕ್ಕಾಗೋದಿಲ್ಲ ಅಥವಾ ಒಬ್ಬನೇ ಕಳಪೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಅದನ್ನು ಹೇಳೋ ರೀತಿಯಲ್ಲಿ ಹೇಳಬೇಕು. ಅದನ್ನೆಲ್ಲ ಬಿಟ್ಟು ಜೋರಾಗಿ ಹೇಳಿದಾಗ ಅಲ್ಲಿರೋನಿಗೆ ಅನಿಸುತ್ತೆ ಏನಪ್ಪ ಇಷ್ಟೊಂದು ಅಹಂಕಾರ ಇದೆ ಇವರಿಗೆ ಅಂತ ಅನಿಸುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಹೇಳಿರುವಂಥದ್ದು ಯಾರು ನಮ್ಮ ಧನರಾಜ್ ಅವ್ರು ಹೇಳುವಂಥ ನಿಮಗೆ ಅಹಂಕಾರ ಇದೆ ನಿಮಗೆ, ಸೊ ಹಾಗಿದೆ ಹೀಗಿದೆ ಅಂತ ಕೆಲವೊಂದು ರೀಸನ್ ಇಟ್ಕೊಂಡು ಹೇಳಿದ್ದಾದಮೇಲೆ ಸೊ ನೀವೇ ಕಳಪೆ ಅನ್ನೋ ರೀತಿಯಲ್ಲಿ ಧನರಾಜ್ ಹೇಳ್ತಾರೆ. ಸೊ ನನಗೆ ಮೋಕ್ಷಿತ್ ಅವ್ರ ಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ಹೋಪ್ ಇತ್ತು, ಇವ್ರೇನೋ ಒಂದು ಮಾಡ್ತಾರೆ, ಸೈಲೆಂಟ್ ಆಗಿದ್ದಾರೆ, ಒಂದು ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟೆ ಕೊಡ್ತಾರೆ ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಿ ಅದೇನು ತ್ರಿವಿಕ್ರಮ್ ಅವ್ರಿಗೆ ಕೌಂಟ್ರ್ ಕೊಟ್ಬಿಟ್ಟು ನಾಮಿನೇಷನ್ ಹಂತಕ್ಕೆ ಹೋಗಿ ಒಳಗಡೆ ಬಂದ್ರಲ್ಲ, ಸೊ ಅವಾಗಿಂದ ಅವರು ಬರೀ ಮಾತುಗಳು ಆಡ್ತಿದ್ದಾರೆ ಬಿಟ್ಟರೆ ಪರ್ಫಾರ್ಮೆನ್ಸ್ ಎಲ್ಲ ಟುಸ್ಪಾಟಕ್ಕೇ ಇದೆ. ಓಕೆ, ಅಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಇನ್ನು ಮುಂದೆ ಆಟ ಶುರು ಹಾಗೆ ಹೀಗೆ ಅಂತೆಲ್ಲ ಪುಂಗಿದಾದಮೇಲೆ ಏನಿದೆ ಅವ್ರ ಮನೆ ಒಳಗಡೆಗೆ ಅಂತ ಪರ್ಫಾರ್ಮೆನ್ಸ್? ಓಕೆ, ಧನರಾಜ್ ಏನೂ ಇಲ್ಲ ಒಪ್ಕೊತೀನಿ, ಬಟ್ ಅಟ್ಲೀಸ್ಟ್ ಅವ್ನು ಎಂಟರ್ಟೈನ್ಮೆಂಟ್ ವಿಚಾರ ಅಂತ ಬಂದಾಗ ಕೆಲವು ವಿಚಾರದಲ್ಲಿ ಏನೋ ಒಂದು ಮಾಡ್ತಾನೆ. ಬಟ್ ಮೋಕ್ಷಿತದೇನಿದೆ ಎಂಥದ್ದು ಇಲ್ಲ.
ಸ್ವಲ್ಪ ಅಲ್ಪ ಸ್ವಲ್ಪ ಹೋಲ್ಸ್ಕೊಂಡ್ರೆ ಗೌತಮಿ ಏನೋ ಒಂದು ಮಾಡ್ತಾರೆ, ಬಟ್ ಇವ್ರದಂತೂ ಏನೂ ಇಲ್ಲವೇ ಇಲ್ಲ. ಇಂಡಿವಿಜುವಲ್ ಆಗೂ ಇಲ್ಲ, ಜೋಡಿ ಆದಾಗೂ ಇಲ್ಲ, ಎಂಥದ್ದು ಇಲ್ಲ. ಆ ಸ್ಟೇಟ್ಮೆಂಟ್ ತ್ರಿವಿಕ್ರಮ್ ವಿರುದ್ಧ ಮಾಡಿದ್ರು ಅಷ್ಟೇ, ಅದು ಸುಮ್ಮನೆ ಖಾಲಿ ಪಲಾವ್. ಅದಾದಮೇಲಂತೂ ಏನೂ ಇಲ್ಲ, ಬರೀ ಸೌಂಡ್ ಮಾಡ್ತಿದ್ದಾರೆ ಅಷ್ಟೇ, ಖಾಲಿ ಡಬ್ಬ ರೀತಿ ಅನ್ನೋ ರೀತಿಯಲ್ಲಿ. ಪರ್ಫಾರ್ಮೆನ್ಸ್ ಅಂತೂ ಯಾವುದೂ ಇಲ್ಲ. ಸೊ ಆ ಪರ್ಫಾರ್ಮೆನ್ಸಲ್ಲಿ ತೋರಿಸ್ಬೇಕು ಅಟ್ಲೀಸ್ಟ್ ಲಾಸ್ಟ್ ನೀವು ತೊಗೊಳ್ಳಿ, ನೀವು ಆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಬಂದಾದಮೇಲೆ ಮೋಕ್ಷಿತದಿಂದ ಈ ಒಂದು ಪರ್ಫಾರ್ಮೆನ್ಸು ಸೂಪರಾಗಿ ಬಂದಿದೆ ಅಂತ ಯಾವುದಾದ್ರೂ ಇದೆಯಾ? ನನ್ನ ಪ್ರಕಾರ ಯಾವುದೂ ಇಲ್ಲ, ನನಗಂತೂ ಕಂಡಿಲ್ಲ. ಒಂದಿರ್ಬೋದು, ಹುಡುಕಿದ್ರೆ ಎಲ್ಲೋ ಸಿಗ್ಬೋದೇನೋ, ಬಿಟ್ಟರೆ ಅದು ನನ್ನ ಕಣ್ಣಿಗೆ ಸಿಗ್ತಾ ಇಲ್ಲ. ಸೊ ಅಂಥ ಟೈಮಲ್ಲಿ ಬೇರೆಯವ್ರ ಮೇಲೆ ಬರೀ ಆಪಾದನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಯಾರು ಮಾತಾಡ್ತೀರಾ? ನಿಮ್ಮ ಒಂದು ಹುಳುಕುಗಳ ಬಗ್ಗೆ ಯಾರು ಮಾತಾಡ್ತಾರೆ? ಸೊ ಇಲ್ಲಿ ಅಲ್ಲಿ ಧನರಾಜ್ ಅವರು ಅವ್ರ ವಿರುದ್ಧ ಅಹಂಕಾರ ಅದೆಲ್ಲ ಕೆಲವೊಂದು ಮಾತುಗಳು ಆಡಿದ್ದಾದಮೇಲೆ ಇಲ್ಲಿ ಹೊರಗಡೆ ಬಂದು ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಅಳೋವಂಥದ್ದು, ನನ್ನ ಅಹಂಕಾರ ಇದೆಯಾ ಆ ರೀತಿ, ಹಂಗಂದರೆ ಏನು ಅನ್ನೋ ರೀತಿಯಲ್ಲಿ ಕೆಲವೊಂದು ಅಳೋವಂಥದ್ದು, ನಾನು ಡಾಮಿನೇಟ್ ಮಾಡಿದ್ದೀನಿ ಅನ್ನೋವಂಥದ್ದು. ಒಟ್ಟಿನಲ್ಲಿ ಈ ವಾರದ ಒಂದು ಕಳಪೆ ಬಂದು ಯಾರು ನಮ್ಮ ಧನರಾಜ್ ಅವರು ಆಗಿದ್ದಾರೆ. ಅವ್ರಿಗೆ ಜಾಸ್ತಿ ಓಟ್ ಬಂದಿರುತ್ತೆ, ಅವ್ರನ್ನ ಒಂದು ಕಳಪೆ ಇದು ಕೊಟ್ಬಿಟ್ಟು ಜೈಲಿಗೆ ಹಾಕಿದ್ದಾರೆ ಆಲ್ರೆಡಿ. ಸೊ ಓಕೆ, ಧನರಾಜ್ ಅವರು ಕೂಡ ಇನ್ನು ಇಂಪ್ರೂವ್ ಮಾಡ್ಕೊಬೇಕು. ಆಲ್ರೆಡಿ ಬಂದು 1.5 ತಿಂಗಳಾಗಿದೆ. ಹನುಮಂತನೇ ಇವ್ರನ್ನ ಡಾಮಿನೇಟ್ ಮಾಡ್ತಿದ್ದಾನೆ ಅಂತಂದರೆ ನೀವು ಲೆಕ್ಕ ಹಾಕೊಂಬಿಡಿ. ಇವರಿಗೆ ನನ್ನ ಪ್ರಕಾರ ಬಿಗ್ ಬಾಸ್ಗೆ ಒಂದು ಸೂಟೇಬಲ್ ವ್ಯಕ್ತಿಗಳಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಆಗಬೇಕು. ಕೆಲವು ವಿಚಾರಗಳಲ್ಲಿ ಈ ನಾಳೆಯ ಒಂದು ಪಂಚಾಯತಿನಲ್ಲಿ ಕ್ಲಾರಿಟಿ ತೊಗೊಳ್ಳೇಬೇಕಂತ ಕೆಲವೊಂದು ವಿಚಾರಗಳಿದ್ದಾವೆ. ಸೊ ಅದು ಕೂಡ ಆಗುತ್ತೆ ಅಂತ ಅಂದ್ಕೊತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇಲ್ಲಿ ಆ ಒಂದು ಪ್ರೋಮೋದಲ್ಲಿ ನೀವು ಗಮನಿಸಿದರೆ, ಸೊ ಅಲ್ಲಿ ಕಳಪೆ ಯಾರು ಧನರಾಜ್ ಅವ್ರ ಹಿಂದ್ಗಡೆನೇ ಭವ್ಯ ಅವ್ರು ಬರ್ತಿದ್ದಾರೆ. ಮೇ ಬಿ ಅವ್ರ ಕೈಯಲ್ಲಿ ಒಂದು ಕೀ ಇದೆ. ಸೊ ಈ ವಾರದ ಮೇ ಬಿ ಕ್ಯಾಪ್ಟನ್ ಅವರೇ ಆಗಿದ್ದಾರೆ ಅಂತ ಅನ್ಕೊತೀನಿ. ಯಾಕಂತಂದರೆ ಇವಾಗ ಕ್ಯಾಪ್ಟನ್ ಆದವರೇ ಅವ್ರನ್ನ ಜೈಲಿಗೆ ಒಳಗಡೆ ಕಳಿಸಿ, ಸೊ ಆ ಲಾಕ್ನ ಮಾಡಿ ಲಾಕ್ನ ಇಟ್ಕೊಬೇಕಾಗುತ್ತೆ, ಅದು ಕ್ಯಾಪ್ಟನ್ ಜವಾಬ್ದಾರಿ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಭವ್ಯ ಅವರು ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ವಿನ್ ಆಗಿ ಸೊ ಈ ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ. ಸೊ ನಿಮ್ಗೇನು ಅನಿಸುತ್ತೆ ಈ ಒಂದು ವಿಚಾರದಲ್ಲಿ? ಮೋಕ್ಷಿತ ಅಥವಾ ಧನರಾಜ್ ಇವರಿಬ್ಬರ ಮಧ್ಯೆ ಯಾರು ಸರಿ ಯಾರು ತಪ್ಪು ಅಂತ ನಿಮ್ಗೆ ಅನಿಸುತ್ತೆ? ಸೊ ನನ್ನ ಪ್ರಕಾರ ಪರ್ಫಾರ್ಮೆನ್ಸು ಅಂತ ಬಂದಾಗ ಇಬ್ಬರೂ ಕೊಡಬೇಕಾಗಿತ್ತು, ಒಂದು ಜೋಡಿ ಅಂತ ಬಂದಾಗ ಇಬ್ಬರನ್ನೂ ಕೊಡಬೇಕಾಗಿತ್ತು. ಓಕೆ, ಸೊ ಒಬ್ಬರಲ್ಲ, ಇಬ್ಬರನ್ನೂ ಒಂದು ಜೋಡಿಯಾಗಿ ಏನು ಮಾಡಿದರೆ ಜೋಡಿಯಾಗಿಯೇ ಕಳಪೆ ಕೊಡ್ಬೋದಾಗಿತ್ತು. ಸೊ ಅದು ಆಗಿಲ್ಲ. ಸೊ ಒಬ್ಬೊಬ್ಬ ಇಂಡಿವಿಜುವಲಾಗಿ ಒಬ್ಬೊಬ್ಬರಿಗೇನೆ ಕೊಟ್ಟಿದ್ದಾರೆ. ಸೊ ಅದು ಯಾವ ರೀತಿಯಲ್ಲಿ ಇದನ್ನು ಜಸ್ಟಿಫಿಕೇಷನ್ ಕೊಡ್ತಾರೋ ಗೊತ್ತಿಲ್ಲ ನನಗೆ. ಆ್ಯಂಡ್ ನೋಡುವ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.